ಹ್ಮ್ ಎಲ್ರು ಹೇಳ್ತಾರೆ ಸಮಯ ನೋವನ್ನು ಗುಣಪಡಿಸುತ್ತೆ ಅಂತ. ಆದ್ರೆ ಅದು ನಿಜ? ಸಮಯ ನೋವನ್ನು ಮರೀಲಿಕ್ಕೆ ಸಹಾಯ ಮಾಡುತ್ತಷ್ಟೆ. ನಿನಗೆ ನೆನಪಿದ್ಯಾ, ಅವತ್ತು ನಾವು ಪಾರ್ಕಲ್ಲಿ ಜೋರಾಗಿ ಮಳೆ, ಆ ಮಣ್ಣಿನ ಸುವಾಸನೆ, ನಿನ್ ಧ್ವನಿ, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಏನು ಆಗಿಲ್ದೇ ಇರೋ ಥರ ನನ್ನಿಂದ ದೂರ ಆಗೋದೆ. ನಾನು ನಿನ್ ಹಿಂದೆ ಓಡ್ ಬರ್ಬೇಕು ಅನ್ಕೊಂಡೆ, ಆದ್ರೆ ಆದ್ರೆ ನನ್ನ ಅಹಂಕಾರ, ಈ ಅಹಂಕಾರ ತುಂಬಾ ಕ್ರೂರಿ. ನನ್ನ ಹೃದಯ ನನ್ನ ಹೃದಯ ನಿನ್ನಿಂದೆ ಓಡು, ಅವಳಿಂದೆ ಹೋಗು ಅಂದ್ರು ನನ್ನ ಅಹಂಕಾರ ನನ್ನ ನಿಲ್ಲಿಸ್ತು. ನಿನ್ ಬಿಟ್ಟು ಮೂರು ವರ್ಷ ಆಯ್ತು. ಇವಾಗ್ಲೂ ನಾನು ಆ ಪಾರ್ಕ್ ಪ್ರತಿದಿನ ಹೋಗ್ತೀನಿ. ಅಲ್ಲಿ ನೀನ್ ಇರ್ತೀಯ, ನೀನ್ ಬರ್ತೀಯ ಅಂತ. ಆದ್ರೆ ಒಂದ್ಸಲನೂ ನೀನ್ ಅಲ್ಲಿಗೆ ಬಂದೇ ಇಲ್ಲ.
ನಾನು ಅವತ್ತು ನಿನ್ಗೆ ಹೇಳ್ಬೇಕಿತ್ತು, ನಾನು ನಿನ್ನ ನಾನು ನಿನ್ನ ಪ್ರೀತಿಸ್ತೀನಿ, ತುಂಬಾ ತುಂಬಾ ಪ್ರೀತಿಸ್ತೀನಿ ಅಂತ. ಆದ್ರೆ ನನ್ನಿಂದ ಹೇಳಲಿಕ್ಕಾಗ್ಲೇ ಇಲ್ಲ. ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಆವತ್ತು ನಾನು ಹೇಳಿದ್ರೆ ನಾನು ಹೀಗಿರ್ತಿರ್ಲಿಲ್ಲ. ಅವತ್ತಿಂದ ಪ್ರತಿ ಕ್ಷಣ ಪ್ರತಿದಿನ ನಿನ್ ನಿನ್ನ ನೆನಪಲ್ಲೇ ಸಾಯ್ತಾ ಇದ್ದೆ. ಹೀಗಿರೋ ಕಾರಣ ನಾನೇ. ಇದೆಲ್ಲ ನಂದೇ ತಪ್ಪು.